ನಾವು ಡೈರೆಕ್ಟಾಗಿ ಎಷ್ಟೋ ಹೀರೋಗಳನ್ನ ನೋಡಬೇಕು ಅಂತ ಆಸೆ ಪಡ್ತೀವಿ. ಇಲ್ಲಿ ಬಂದಿದ ತಕ್ಷಣ ನಂಗೆ ತುಂಬ ಖುಷಿ ಆಯಿತು, ಹೀರೋನ ನಾನು ಇಲ್ಲಿ ನೋಡಿದೆ ಅಂತ.
ಬಟ್ ಯೋಗಿ ಅಣ್ಣ, ನಿಜವಾಗ್ಲೂ ಹೇಳ್ತೀನಿ, ನೀವು ದೇವ್ರೇ ನೀವು. ನಾನು ಈ ಆಶ್ರಮದ ಬಗ್ಗೆ ನೋಡಿದ್ದು social media ದಲ್ಲಿ. ನೋಡಿದ ತಕ್ಷಣ ತುಂಬಾ ಇನ್ಸ್ಪೈರ್ ಆದೆ. ಸ್ಪೆಷಲಿ ಯೋಗಿ ಅಣ್ಣನ್ ತುಂಬಾ ಇನ್ಸ್ಪೈರ್ ಆದೆ. ಯಾಕೆಂದ್ರೆ ಇಬ್ರು ತಂದೆ ತಾಯಿನ ಸಾಕೋದಿಕ್ಕೆ ಎಷ್ಟೋ ಜನ ಹೆಣಗಾಡ್ತಿದ್ದಾರೆ. ಇಷ್ಟು ಜನ ತಾಕ್ ಸಾಕೋದಿಕ್ಕೆ ತಾಕತ್ ಬೇಕು.
Education is not a business, it's a service. ಒಳ್ಳೆ ಕಾಲೇಜ್ ಅನ್ನಿಸ್ಕೊಡೋದು ಫೀಸ್ನಿಂದಾನೋ ಡೊನೇಷನ್ಸ್ನಿಂದಾನೋ ಅಲ್ಲ, ಒಳ್ಳೆ ಸ್ಟೂಡೆಂಟ್ಸ್ ಇಂದ.
ನನ್ನ ಹೆಸರು ಶ್ರುತಿ ಅಂತ. ನನಗೂ ಅಪ್ಪ ಇಲ್ಲ.
ಬಾಡುವ ಹೂವು ಅಂತಿಮ ಬಾರಿ ನನ್ನನ್ನು ನೋಡಿ ನಕ್ಕಂತಿದೆ.
ಎಲ್ರಿಗೂ ನಾನು ಮನವಿ ಮಾಡ್ಕೊಳ್ತೀನಿ, ಈ ಸಂದೇಶ ಯಾವಾಗ್ಲೂ ನಿಮ್ ಮನ್ಸಲ್ಲಿ ಶಾಶ್ವತವಾಗಿ ನೆಲೆಸಿರ್ಲಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಎಂಥದೇ ಪರಿಸ್ಥಿತಿ ಬಂದ್ರು, ಎಂತ ಕಷ್ಟ ಬಂದ್ರು, ಯಾವುದೇ ಕಾರಣಕ್ಕೂ ತಂದೆ ತಾಯಿನ ರಸ್ತೆಗೆ ಬಿಡ್ಬೇಡಿ.
ಮರೆಯಾಗೋ ಮುಂಚೆನೆ ಖಾಲಿ ಮಾಡೋ ಬಾಕಿ ಭಾವನೆ, ಉಸಿರೇ ಬೇಕಿಲ್ಲ ನಾ ಬದುಕೋಕೆ, ಸಾಕು ಪ್ರೀತಿನೇ.
ನೋಡಿ, ಒಬ್ಬೊಬ್ರು ಮಾತು ಕೇಳಿದಾಗ್ಲೂ ನನ್ಗೆ ಇನ್ಸ್ಪೈರ್ ಆಗುತ್ತೆ. ನೀವು ಒಬ್ಬೊಬ್ರು ಮಾತಾಡ್ತಿದ್ರೆ ನನ್ ಮೈ ರೋಮಾಂಚನ ಆಗುತ್ತೆ. ಯಾಕೆ ಗೊತ್ತಾ? ಈ ರೀತಿ ಸಪೋರ್ಟ್ ಸಿಗ್ತಾ ಇದೆಯಲ್ಲ ಅಂತ. ಸರ್ಕಾರ ಸಪೋರ್ಟ್ ಮಾಡಿಲ್ಲ, ಗಣ್ಯ ವ್ಯಕ್ತಿಗಳು ಸಪೋರ್ಟ್ ಮಾಡಿಲ್ಲ, ದುಡ್ಡಿರೋರು ಸಪೋರ್ಟ್ ಮಾಡಿಲ್ಲ, ಮಾಡೋದು ಇಲ್ಲ ಬಿಡಿ. ಯಾಕಂದ್ರೆ ಸರ್ಕಾರಕ್ಕಾಗ್ಲಿ ನಮ್ಮ ಸಮಾಜಕ್ಕಾಗ್ಲಿ ಇಂಥ ಕೆಲಸದ ಅವಶ್ಯಕತೆನೇ ಇಲ್ಲ. ಇವತ್ತೇನಿದ್ರು ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ತಲೆ ಹೊಡೆಯೋರು ತಲೆ ಹಿಡಿಯೋರ್ಗೆ ಜನ ಸಪೋರ್ಟ್ ಮಾಡೋದು. ತಪ್ಪಾಗಿ ತಿಳ್ಕೊಬೇಡಿ ಯಾರು. ಯಾಕೆ ಗೊತ್ತಾ ಈ ಮಾತು? ಯಾಕೆ ಈ ಮಾತು ನನ್ನ ಬಾಯಲ್ಲಿ ಬಂತು ಅಂದ್ರೆ, ನಾನು ಬೆಳಗಿದ್ರೆ ದೇವ್ರನ್ನ ಪೂಜೆ ಮಾಡ್ತೀನಿ. ನನಗಾದಂತ ಅವಮಾನಗಳು, ನನಗಾದಂತ ಒಂದು ಅಡಚಣೆಗಳು, ನನಗಾಗುವಂತ ಪ್ರತಿದಿನದ ನೋವು, ಪ್ರತಿದಿನ ನಮಗ್ ಕೊಡುವಂತ ಕಷ್ಟ, ಅದನ್ನೆಲ್ಲ ನೋಡಿದಾಗ ಅನ್ಸುತ್ತೆ ಈ ಸಮಾಜನೂ ಬೇಡ, ಈ ಸಮಾಜದ ಸವಾಸನೂ ಬೇಡ, ನಮ್ ನಮ್ಮ ಕೆಲಸ ನಾವ್ ಮಾಡ್ಕೊಂಡು ನಮ್ಮನೆಗೆ ನಾವ್ ಮಕ್ಳಾಗಿರೋ, ನಾವು ಊರಿಗೆಲ್ಲ ಮಾಡಿ ಬೋರೇಗೌಡ ಅನ್ಸ್ಕೋಬೇಕಂತ ಅನ್ಸ್ಬಿಡುತ್ತೆ. ಆದ್ರೆ ಒಂದಷ್ಟು ಜನ ಪ್ರೀತಿ ಕೊಡ್ತಾರೆ ನೋಡಿ, ನಮ್ ಬಗ್ಗೆ ಮಾತಾಡಿದಾಗ, ನಮ್ಮ ಬಗ್ಗೆ ಒಂದು ಒಳ್ಳೆ ಗೌರವ ಇಟ್ಕೊಂಡಾಗ, ನಮ್ಮನ್ನೊಂದಷ್ಟು ಜನ ನೀವು ಒಳ್ಳೆಯವರು, ನೀವು ದೇವ್ರ ತರ ಕೆಲಸ ಮಾಡ್ತೀರ ಅಂತ ಹೇಳಿದಾಗ ನಮ್ಗೆ ಅದ್ ಏನ್ ಶಕ್ತಿ ಬರುತ್ತೋ ಗೊತ್ತಿಲ್ಲ, ಆ ಭಗವಂತನೇ ಬಂದು ಆಶೀರ್ವಾದ ಮಾಡಿದಾನೆ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ಯಾರು ಯಾವಾಗ ಬೇಕಾದ್ರೂ ಸಾಯ್ಬೋದು, ಅರ್ಥ ಮಾಡ್ಕೊಳ್ಳಿ. ದುಡ್ಡು ಏನ್ ಮಾಡೋದಕ್ಕೆ ದುಡ್ಡು? ದುಡ್ಡಿಂದ ಖುಷಿಯಾಗಿರೋರು ಎಷ್ಟ್ ಜನ ಇದಾರೆ ತೋರಿಸ್ಬಿಡಿ ನನಗೆ. ಎಷ್ಟು ಜನ ನೂರ್ ಎಕರೆ ಇನ್ನೂರ್ ಎಕರೆ ಜಮೀನ್ ಇರುತ್ತೆ, ಸಾವಿರಾರು ಎಕರೆ ಜಮೀನ್ ಇರುತ್ತೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿಕೊಂಡಿದ್ದಾರೆ. ಆದ್ರೂ ಕೂಡ ಮನೇಲಿ ಅವ್ರು ನೆಮ್ಮದಿಯಾಗಿ ಮಲಗೋದಕ್ಕೆ ಸಾಧ್ಯವೇ ಇಲ್ಲ. ಸಾವಿರಾರು ತರ ಪ್ರಾಬ್ಲಮ್, ಸಾವಿರಾರು ತರ ರೋಗ, ಸಾವಿರಾರು ತರ ಸಮಸ್ಯೆ. ಯಾರು ಬಂದು ಅಟ್ಯಾಕ್ ಮಾಡ್ತಾರೋ, ಯಾರು ಬಂದು ನಮ್ಗೆ ಚುಚ್ತಾರೋ ಅನ್ನೋ ಭಯದಲ್ಲಿ ಬದುಕ್ತಿರ್ತಾರೆ. ನಮ್ದು ಹಂಗಲ್ಲ, ನಾಳೆ ಸತ್ರು ಕೂಡ ನಮ್ಮ ಆತ್ಮ ತೃಪ್ತಿಗಾಗಿ ನಾವು ಹೋಗೋದಕ್ಕೆ ನಾವು ರೆಡಿ ಇದ್ದೀವಿ. ಈ ಸಮಾಜ ಕರ್ನಾಟಕದಲ್ಲಿ ನನ್ನಂತ ಯುವಕರು ಸಾಕಷ್ಟು ಜನ ಇದ್ದಾರೆ ಸ್ನೇಹಿತರೆ, ತುಂಬಾ ಕಷ್ಟಪಡ್ತಾರೆ ಸಮಾಜಕ್ಕೆ ಏನಾದ್ರೂ ಮಾದರಿ ಆಗ್ಬೇಕು, ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆ ಉತ್ತಮ ಕೆಲಸ ಮಾಡ್ಬೇಕು ಅಂತ. ಆದ್ರೆ ಮೂರ್ ತಿಂಗಳಲ್ಲಿ ಅವ್ರು ಮತ್ತೆ ಬರೋದಿಲ್ಲ ಸರ್. ಮೂರ್ ತಿಂಗಳಾದ್ಮೇಲೆ ಅವ್ರಿಗೆ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ, ಹೆಂಗ್ ಮಾಡೋದು ಈ ಜನಗಳು, ಈ ಒಂದು ಹಿಂಸೆ. ಒಂದಷ್ಟು ಜನ ಈ ಜನನ್ ಸಾಕ್ತದ್ರೆ ಅವ್ನಿಗೇನ್ರಿ ದುಡ್ಡು ಬರುತ್ತೆ ಮಾಡ್ತಾನೆ ಅಂತಾರೆ, ಇನ್ನೊಂದಷ್ಟು ಜನ ಅಂತಾರೆ ಏ ಅವ್ರಿಗೇನ್ರಿ ಸೋಕಿ ಮಾಡ್ತಾರೆ ಅಂತಾರೆ. ಒಂದು ದಿನ ಈ ಸೇವೆನ ಮಾಡಿದ್ರೆ ಮಾತ್ರ ಅವನಿಗೆ ಗೊತ್ತಾಗತ್ತೆ ಎಷ್ಟು ಕಷ್ಟ ಇದೆ ಅಂತ. ಯಾಕಂದ್ರೆ ಇದನ್ನ ಯಾರು ತಪ್ಪಾಗಿ ಭಾವಿಸ್ಬೇಡಿ, ಒಂದೊಂದ್ ಟೈಮ್ ನಮ್ಮ ಅಂಡಲ್ ನಮ್ ನಮ್ ಕೈಯಲ್ಲಿ ನಮ್ಮ ಹಣ್ಣು ತೊಳ್ಕೊಳಕ್ಕೆ ಒಂಥರ ಬೇಜಾರಾಗುತ್ತೆ. ನಿಜನಾ ಹೇಳೋದು, ತಪ್ಪು ತಿಳ್ಕೊಬೇಡಿ ಯಾರು. ಆದ್ರೂ ಈ ಜನರನ್ನ ನಾವು ಸೇವೆ ಮಾಡ್ತಾ ಇದೀವಿ ಅಂದ್ರೆ ಒಂದು ಮಾನವೀಯತೆ ದೃಷ್ಟಿ ಅಷ್ಟೇ. ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯತ್ವ ಅನ್ನೋದು ಇನ್ನೂ ಕರ್ನಾಟಕದಲ್ಲಿ ಬದುಕಿದೆ ಅಂತ ತೋರಿಸ್ಬೇಕು ನಾವೆಲ್ಲ. ಸೊ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ನಂದು ಮೇಲು ನಾನ್ ಕೀಳು, ಇವತ್ತು ಜಾತಿ ಜಾತಿ ಅಂತ ಬಡ್ಕೊಂಡವ್ರು ನಾನು ನಂದೇ ಅಂತ ಎಷ್ಟೋ ಜನ ಮೆರೆದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಸ್ಮಶಾನದಲ್ಲಿ ಮಲಗೋರು. ಎದ್ ಬರಕ್ಕಾಗುತ್ತೆ ಸರ್? ಆಗತ್ತೆ ಎದ್ ಬರಕ್ ಅವ್ರ ಕೈಲಿ? ಸಾಧ್ಯವೇ ಇಲ್ಲ. ಸೊ ಒಂದಷ್ಟು ಜನ ಸಮಾಜಮುಖಿ ಕೆಲಸ ಮಾಡಿ ಒಂದಷ್ಟು ಜನ ಬಡ ವಿದ್ಯಾರ್ಥಿಗಳಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡಿದವರು ಇನ್ನೂ ಜೀವಂತವಾಗಿದ್ದಾರೆ ಅಂದ್ರೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರು. ನೋಡಿ, ನಿಜವಾಗ್ಲೂ ನಾವೆಲ್ಲರೂ ಕೂಡ ಪ್ರತಿದಿನ ನೀವು ನಿಮ್ಮ ತಂದೆ ತಾಯಿ ಜೊತೆಗೆ ಯಾರು ಈ ಪುಣ್ಯಾತ್ಮನ ನೆನ್ಸ್ಕೊಂತೀರಲ್ಲ, ನಾನಿವತ್ತು ಈ ಸ್ಥಾನದಲ್ಲಿ ಇದ್ದೀನಿ, ನಾನು ಏನಾದ್ರೂ ಒಂದು ಸಾಧನೆ ಮಾಡಿದ್ದೀನಿ ಅಥವಾ ಒಂದಷ್ಟು ಜನಕ್ಕೆ ಏನೋ ಒಂದು ಮಾರ್ಗದರ್ಶನ ನೀಡ್ತಾ ಇದ್ದೀನಿ ಅಂದ್ರೆ ಅವರ ಆಶೀರ್ವಾದ ಅಷ್ಟೇ, ಬೇರೆ ಏನೂ ಇಲ್ಲ. ನಮ್ಮ ತಂದೆ ತಾಯಿ ಆಶೀರ್ವಾದ. ಎಲ್ರಿಗೂ ಒಳ್ಳೇದಾಗ್ಲಿ. ನಿಜವಾಗ್ಲೂ ಹೇಳ್ತಾ ಇದೀನಿ ನಿಮ್ಗೆ, ನಿಮ್ಮ ತಂದೆ ತಾಯಿ ಹೊಟ್ಟೆಲಿ ನೀವು ಹುಟ್ಟಕ್ ತುಂಬಾ ಪುಣ್ಯ ಮಾಡಿದಿರಾ. ಯಾಕೆಂದ್ರೆ ಅವ್ರ ಕಷ್ಟ ಸಾವಿರ ಇದ್ರೂನು ನಿಮಗೆ ಎಜುಕೇಶನ್ ಕಮ್ಮಿ ಮಾಡಿಲ್ಲ, ನೀವು ಹಾಕೋ ಬಟ್ಟೆ ಕಮ್ಮಿ ಮಾಡಿಲ್ಲ, ನಿಮ್ ತಿನ್ನೋ ಊಟ ಕಮ್ಮಿ ಮಾಡಿಲ್ಲ. ನೋಡಿ ಎಷ್ಟು ಹೆಲ್ದಿ ಆಗಿದ್ದೀರಾ ನೀವೆಲ್ಲ. ಆದ್ರೆ ನೀವು ಚೆನ್ನಾಗಿರ್ಬೇಕು ಅಂತ ನಿಮ್ಮ ತಂದೆ ತಾಯಿ ಇನ್ನೊಬ್ಬರ ಮನೆ ಬಚ್ಚಲು ತಿಕ್ತಾ ಇರ್ತಾನೆ ಅಂತ ಮರಿಬೇಡಿ. ಪ್ರತಿಯೊಬ್ಬ ವ್ಯಕ್ತಿನೂ ಭಿಕ್ಷುಕನೇ ಈ ಪ್ರಪಂಚದಲ್ಲಿ. ಪ್ರತಿಯೊಬ್ಬ ವ್ಯಕ್ತಿ ಕೋಟ್ಯಾಧಿಪತಿ ಆಗಿರ್ಲಿ, ಅವನು ಕೂಡ ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಡಿದ್ರೆ ಅವನಿಗೆ ದುಡ್ಡು ಸಿಗೋದು ಅಲ್ವಾ ಸರ್? ಮಾಡೋ ವಿಧಾನ ಬೇರೆ ಇರ್ಬೋದು, ಬೇಡೋ ವಿಧಾನ ಬೇರೆ ಇರ್ಬೋದು. ನಾವೊಂದ್ ರೀತಿ ಬೇಡ್ಬೋದು, ನೀವೊಂದ್ ರೀತಿ ಬೇಡ್ಬೋದು, ಇವ್ರೊಂದ್ ರೀತಿ ಬೇಡ್ಬೋದು. ಸೊ ಈ ಪ್ರಪಂಚದಲ್ಲಿ ಎಲ್ರೂ ಕೂಡ ಭಿಕ್ಷುಕರೇ. ಸೊ ನಾವೆಲ್ಲ ರಕ್ಷಕರಾಗಿ ಬದಲಾಗ್ಬೇಕಷ್ಟೇ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ.
ಪೇರೆಂಟ್ಸ್ನ ಕಳ್ಕೊಂಡಾಗ ಅವ್ರ ವ್ಯಾಲ್ಯೂ ನಿಮಗೆ ಮತ್ತೆ ಆಗಲ್ಲ. ಅವ್ರು ಬರೋ ಟೈಮು, ಅವ್ರಿರೋ ಟೈಮ್ನ ಆರಾಮಾಗಿ ಎಂಜಾಯ್ ಮಾಡಿ. ಅಟ್ಲೀಸ್ಟ್ ನಿಮ್ಮ ಪೇರೆಂಟ್ಸ್ ಎಷ್ಟೇ ಬ್ಯುಸಿ ಇದ್ರು ಅಥವಾ ನೀವೆಷ್ಟೇ ಬ್ಯುಸಿ ಇದ್ರು, ಪಾಸಿಬಲ್ ಒಂದು ಟೆನ್ ಮಿನಿಟ್ಸ್ ಅವ್ರ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡಿ. ಟೆನ್ ಮಿನಿಟ್ಸ್ ಪ್ರತಿದಿನ ಹತ್ತು ನಿಮಿಷ ಮಾತಾಡಿದಾಗ ಅವರಲ್ಲಿರುವಂಥ ವ್ಯಾಲ್ಯೂಸು, ಅವರಲ್ಲಿರುವಂಥ ಮಾರಲ್ಸ್ನ ತಿಳ್ಕೊಂಡ್ರೆ ನಿಮಗೆ ಬೇರೆ ಯಾವುದೇ ಥರ ಅನ್ನೆಸೆಸರಿಯಾಗಿ ಮಾಡಬೇಕಾಗಿರೋ ಆ್ಯಕ್ಟಿವಿಟೀಸ್ಗೆ ನೀವು ಮುಂದಾಗಲ್ಲ. ಓಕೆನಾ?
ಕರ್ಕೊಂಬಂದಿದ್ದ ಉದ್ದೇಶನೇ ನೀವೆಲ್ಲ ಹೈಫೈ ಆಗಿ ಚೆನ್ನಾಗಿ ಬೆಳೀತಾ ಇದ್ದೀರಾ, ಕಷ್ಟ ಏನೇ ಇಲ್ಲ, ನೀವು ಅಪ್ಪ ಅಮ್ಮ ಅನುಭವಿಸಿದ್ರೆ, ನೀವೇನು ಅನುಭವಿಸಿಲ್ಲ. ಅವ್ರ ಕಷ್ಟ ಎಲ್ಲ ಅವ್ರು ನೋಡಿದರೆ ನಿಮ್ಗೆ ಸುಖ ಕೊಡ್ತಾ ಇದ್ದಾರೆ, ನೀವು ಸುಖ ಜೀವನವನ್ನ ನೋಡಿದ್ರಿ ಇಲ್ಲಿ ಗಂಟ. ನಿಜವಾದ ಬದುಕು ಅರ್ಥ ಆಗೋದು ಯಾವಾಗ ಅಂದ್ರೆ ಇಂಥ ಸ್ಥಳಗಳಿಗೆ ಬಂದಾಗ.
ಇಲ್ಲೆಲ್ಲ janasnehi yogesh ಸರ್ ಅವ್ರು ಮಾತಾಡ್ತಾ ಆ, ಒಂದಷ್ಟು ವಿಚಾರ ಮನಸ್ಸಿಗೆ ಹೋಗ್ತಾ ಇತ್ತು ನನಗೆ. ಅವ್ರು ಹೇಳ್ತಾ ಇದ್ರು, ದೇವ್ರ ಮಕ್ಕಳು ದೇವ್ರ ಮಕ್ಕಳು, ಇಲ್ಲ ನೂರ ಮೂವತ್ತು ಜನ ಅನಾಥರಿದ್ದಾರೆ, ಆ, ಅವರೆಲ್ಲ ದೇವ್ರ ಮಕ್ಕಳು ಅಂತ ಹೇಳಿ. ನಿಜ, ಆ, ನಾವು ದೇವರನ್ನ ನೇರವಾಗಿ ನೋಡಿಲ್ಲ, ಆದ್ರೆ ಯಾರು ಒಂದು ಹೊತ್ತಿನ ಹೊಟ್ಟೆ ಹಶ್ವನ್ನ ನೀಗಿಸ್ತಾರೆ, ಯಾರು ಒಂದು ಅವ್ರಿಗೇನು ಇಲ್ಲದೆ ಇದ್ದಾಗ ನಿರ್ಗತಿತರಾದಾಗ ಆಶ್ರಯನ ಒದಗಿಸ್ತಾರೆ, ಅವರೇ ದೇವರು. ನನ್ನ ಅಭಿಪ್ರಾಯದಲ್ಲಿ ನಾನು ಅತಿಶಯೋಕ್ತಿ ಅಲ್ಲ, ನಾನು ನಿಮ್ಮನ್ನು ಹೊಗಳ್ತಾ ಇರೋದು. ಖಂಡಿತ ಇಷ್ಟು ಜನಕ್ಕೆ ಮತ್ತೆ ಸಮಾಜದಲ್ಲಿರೋ ನಿರ್ಗತಿಗೆ ಒಂದು ಭರವಸೆ ಬೆಳಕು ನೀವು. ನನ್ನ ವೈಯಕ್ತಿಕ ಅಭಿಪ್ರಾಯ, ನೀವು ದೇವರೇ ಸರ್.